ಸಬ್ಬಸ್ಗೆ ಪಲ್ಯ ಮಾಡೋದು ಹೇಳ್ತೀನಿ ನೋಡಿರಿ. ಒಂದು ಸೀಡು ಸಬ್ಬಸ್ಗೆ ಸಣ್ಣ ಹೆಚ್ಚಿ ತೊಳ್ಕೊಂಡು ಸಣ್ಣಗೆ ಹೆಚ್ಚೈತ್ರಿ. ಈಗ ಒಂದು ಕಪ್ಪು ಹೆಸ್ರು ಕಾಳು ಕುದಿಸಿಟ್ಕೊಂಡು 5 ಸಿಟ್ಟಿ. ಈಗ 2 ಸ್ಪೂನು ಗುರ ಪುಡಿ, 2 ಸ್ಪೂನ್ ಖಾರ ಪುಡಿ, ಅರ್ಧ ಸ್ಪೂನ್ ಅರ್ಶಿನ ಪುಡಿ, 1 ಸ್ಪೂನ್ ಉಪ್ಪು, ಈಗ ಒಂದು ಬೆಳ್ಳುಳ್ಳಿ ಗಡ್ಡೆ ಸುಲ್ದೆ ಜಜ್ಜಿಟ್ಕೊಂಡು, ಈಗ 2 ಸ್ಪೂನ್ ಎಣ್ಣೆ ಹಾಕಿ ಜೀರಿಗೆ ಹಾಕಿ ಕಾಯಕಿಟ್ಟಿನಿ. ಈ ಸಬ್ಬಸಿಗೆ ಹೆಸ್ರು ಕಾಳು ಇಟ್ಟು ಮಾಡೋ ಪಲ್ಯ ರೀ. 2 ಸ್ಪೂನ್ ಎಣ್ಣೆ ಹಾಕಿ ಜೀರಿಗೆ ಹಾಕಿಟ್ಟು, ಅರ್ಧ ಸ್ಪೂನ್ ಜೀರಿಗೆ ಹಾಕೈತಿ ನೋಡಿರಿ. ಈಗ ಎಣ್ಣೆ ಕಾಯ್ತು, ಈಗ ಇದನ್ನು ಹಾಕು. ಅದು ಆಮೇಲೆ ಏನೈತೆ ಅದು ಸ್ವಲ್ಪ ಎಣ್ಣೆ ಕುದಿಯೋಣ ಈ ಸಬ್ಬಸಿಗೆ ತಪ್ಪಲ ಹಾಕೊಂಡು ಸಣ್ಣಗೆ ಹೆಚ್ಚಿಟ್ಕೊಂಡ್ರಿ. ಆಮೇಲೆ ಕಲಸ್ಬೇಕು ಎಣ್ಣೆ. 2 ಸ್ಪೂನ್ ಎಣ್ಣೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಿಮ್ಗೆ ಹೆಚ್ಚಿಗೆ ಬೇಕಾದ್ರೆ ಹಾಕ್ಕೊರಿ, ಅದ್ರಾಗೇನಿಲ್ಲ. ಇದ್ರ ಮ್ಯಾಗ ಈ ಕಾಳು ಹಾಕೊ, ಇದ್ರ ಮ್ಯಾಗ ಈ ಕಾಳು ಸುರ್ಕೊಂತೀವಿ ನೋಡ್ರಿ. ಹೆಸ್ರು ಕಾಳು ಚಹಾ ಕುಡಿ ಕಪ್ಪಿಲೆ ಒಂದು ಕಪ್ ಹಾಕಿ ನೋಡ್ರಿ. ಹೆಸ್ರು ಕಾಳು ಚಹಾ ಕುಡಿ ಕಪ್ಪಿಲೆ ಒಂದ ಕಪ್ಪ. ಇದನ್ನ ಕಲಸ್ಬೇಕು. ಆಮೇಲೆ ಇದಿಷ್ಟು ಹಾಕಿಡ್ಬೇಕು, ಇದಿಷ್ಟು ಸುರಿ ಬಿಡ್ಬೇಕು. ಇದು ಹಾಕಿ ಕಲಿಸ್ಬಿಟ್ರೆ ಮುಗೀತು ನೋಡ್ರಿ. ನೀವು ಸಣ್ಣ ಅಂದ್ರೆ ಉಪ್ಪು ಹಾಕೋರಿ, ಕಲ್ಲು ಉಪ್ಪು ಹಾಕೋರಿ, ದಪ್ಪ ಯಾವ್ದಾರು ನಡಿತೈತ್ರಿ ಈ ಸಬ್ಬಸಿಗೆ ಪಲ್ಯಕ್ಕೆ. ಹೆಸ್ರು ಕಾಳು ಸಬ್ಬಸಿಗೆ ಪಲ್ಯ. ಅದು ಕುದಿಸಿದ ನೀರು ಒಂದು ಅರ್ಧ ಕಪ್ ಇತ್ತು, ಇದಿಟ್ಟು ಹಾಕಿ ಕುದಿಸಿಬಿಟ್ರೆ ಮುಗೀತು ನೋಡ್ರಿ. ಸಣ್ಣಗಿಟ್ಟು ಕುದಿಸ್ರಿ. ನೀರು ಕಮ್ಮಿ ಅನ್ಸಿ ಇನ್ನೂ ಸ್ವಲ್ಪ ಹಾಕೋರಿ.
ಆತು ನೋಡ್ರಿ, ಬರೋಬ್ಬರಿ ಆತು ನೋಡ್ರಿ. ಒಂದು 10 ನಿಮಿಷ ಕುದಿಸ್ಕೊಂಡ್ರೆ ಮುಗೀತು ನೋಡ್ರಿ. ಈಗ ಕುದೀತು ನೋಡ್ರಿ. 10 ನಿಮಿಷದಾಗ ತಯಾರಾಗತ್ತೆ ನೋಡ್ರಿ. ಈಗ ನೋಡ್ರಿ, ಕುದ್ದೈತೆ ನೋಡ್ರಿ. ಇದನ್ನು ರೊಟ್ಟಿಯಾಗ, ಚಪಾತಿಯಾಗ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ, ಅಕ್ಕಿ ರೊಟ್ಟಿ ಎದ್ರಾಗಾರ ಉಣ್ಬೋದು ರೀ. ಕುದೀತು ನೋಡ್ರಿ 10 ನಿಮಿಷದಾಗ. ಹೆಸ್ರು ಕಾಳು ಸಬ್ಬಸಿಗೆ ಪಲ್ಯ.